Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಅಂದ್ಕೊಳ್ತಿದ್ದೀನಿ. ಈ ವ್ಲಾಗ್ ಬಂದುಬಿಟ್ಟು ಶುಕ್ರವಾರದ ಮತ್ತು ಶನಿವಾರದ ವ್ಲಾಗ್ ಆಗಿರುತ್ತೆ. ನಿಮಗೆಲ್ಲರಿಗೂ ಗೊತ್ತಿದೆ, ಶುಕ್ರವಾರ ಬಂದುಬಿಟ್ಟು ವರಲಕ್ಷ್ಮಿ ಹಬ್ಬವಿತ್ತಲ್ವ, ಹಾಗಾಗಿ ನಾವು ಕೂಡ ನಮ್ಮ ಮನೇಲಿ ಸಿಂಪಲ್ಲಾಗಿ ವರಲಕ್ಷ್ಮಿ ಪೂಜೆಯನ್ನು ಮಾಡಿದ್ವಿ. ಈ ರೀತಿ ಚಿಕ್ಕ ನಂಜುಬಟ್ಲು ಹೂವು ಇರುತ್ತಲ್ವ, ಅದರಲ್ಲಿ ಯಾವ ರೀತಿಯಾಗಿ ನಾವು ಮೊಗ್ಗನ್ನು ಯೂಸ್ ಮಾಡಿಕೊಂಡು ನಾವು ಹೂವನ್ನು ಕಟ್ಬೋದು ಅಂತ ಹೇಳಿ ತೋರಿಸ್ತಿದ್ದೀನಿ. ನೋಡಿ, ಈ ರೀತಿಯಾಗಿ ಹೂವು ಇರುತ್ತಲ್ವ, ಇದ್ರ ಮೊಗ್ಗುಗಳನ್ನು ನಾನು ಈ ರೀತಿಯಾಗಿ ತೊಗೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ಈ ಮೊಗ್ಗುಗಳಿಗೆ ನಾನು ಈ ಮೊಗ್ಗುಗಳನ್ನು ಕಟ್ಟೋಕೆ ನಾನು ಈ ರೀತಿಯಾಗಿ ಉಲನನ್ನು ತೊಗೊಂಡಿದ್ದೀನಿ. ಯಾವ ಕಲರ್ ಬೇಕಾದರೂ ತೊಗೊಳ್ಬೋದು. ನಾನಿಲ್ಲಿ ನೋಡಿ ಒಂದು ಮಗ್ಗಿಗೆ ಈ ಥರ ದಾರನ ಈ ರೀತಿಯಾಗಿ ಹೀಗೆ ಸುತ್ತಬಿಟ್ಟು ಈ ರೀತಿಯಾಗಿ ಹೂ ಕಟ್ತೀವಲ್ವ ನಾರ್ಮಲಾಗಿ, ಆ ರೀತಿಯಾಗಿ ನಾನು ಸ್ಟಾರ್ಟಿಂಗು ಹೂವನ್ನು ಒಂದು ಕಟ್ಟಿದ್ದೀನಿ. ಈಗ ಫಸ್ಟ್ ಸ್ಟೆಪ್ಪಲ್ಲಿ ನಾವು ನಾರ್ಮಲಾಗಿ ಹೇಗೆ ಹೂ ಕಟ್ತೀವಿ ಆ ರೀತಿಯಾಗಿ ಎರಡು ಹೂಗಳನ್ನು ಅಕ್ಕಪಕ್ಕ ಇಟ್ಬಿಟ್ಟು ಒಂದು ಗಂಟು ಹಾಕ್ಕೋಬೇಕು. ಈಗ ಸೆಕೆಂಡ್ ಸ್ಟೆಪ್ಪಲ್ಲಿ ನೋಡಿ, ಈ ರೀತಿಯಾಗಿ ಗಂಟನ್ನು ಹಾಕಿರ್ತೀವಲ್ವ ಹೂ ಕಟ್ಟಿ, ಈಗ ಹೀಗೆ ಪಕ್ಕ ಒಂದು ಮಗ್ಗನ ಇಟ್ಬಿಟ್ಟು ಇವೆರಡು ತೊಟ್ಟತ್ರ ಈ ರೀತಿಯಾಗಿ ಒಳಗಡೆನೆ ತೊಗೊಂಡ್ಬಿಟ್ಟು ಮತ್ತೆ ಎರಡು ಮೊಗ್ಗುಗಳಿರುತ್ತಲ್ಲ ಅದನ್ನು ಸೇರಿಸ್ಬಿಟ್ಟು ಈ ರೀತಿಯಾಗಿ ಕಟ್ಟಬೇಕು. ನೋಡಿ, ಈ ರೀತಿಯಾಗಿ ಮತ್ತೆ ತೋರಿಸ್ತಿದ್ದೀನಿ. ಹೀಗೆ ಮೊಗ್ಗನ್ನ ಇಟ್ಬಿಟ್ಟು ಮೊಗ್ಗಿನ ತೊಟ್ಟಿರುತ್ತಲ್ವ ಕೆಳಗಡೆ, ಅಲ್ಲಿಂದ ಹಿಂಗೆ ಒಳಗಡೆಯಿಂದ ದಾರನ ತಗೊಳ್ಬೇಕು. ಮತ್ತೆ ಮೇಲಿಂದ ನಾವು ಮೊಗ್ಗಿರುತ್ತಲ್ವ ಅಲ್ಲಿಂದ ತೊಗೊಂಡ್ಬಿಟ್ಟು ಹೂ ಹೇಗೆ ಕಟ್ತೀವೋ ಅದೇ ರೀತಿ ನಾವು ಹಿಂಗೆ ಎಳೆದ್ಬಿಟ್ಟು ಕಟ್ಟಬೇಕು. ಈಗ ನೋಡಿ, ಕೆಳಗಡೆಯಿಂದ ಹಾಕಿಬಿಟ್ಟು ಮತ್ತೆ ಎರಡೂ ಮೊಗ್ಗನ್ನು ಸೇರಿಸ್ಬಿಟ್ಟು ಈ ರೀತಿ ಹಾಕಿ ಕಟ್ಟಬೇಕು. ಈ ಎರಡು ತೊಟ್ಟನ್ನು ಸೇರಿಸ್ಬಿಟ್ಟು ಒಳಗಡೆಯಿಂದ ದಾರ ತಗೊಳ್ಬೇಕು. ಎರಡೂ ಮೊಗ್ಗೇನಿದೆ ಮೇಲ್ಗಡೆ ಅಲ್ಲಿಂದ ತೊಗೊಂಡ್ಬಿಟ್ಟು ಈ ರೀತಿಯಾಗಿ ಕಟ್ಕೊಳ್ತಾ ಹೋಗಬೇಕು. ತುಂಬ ಈಸಿಯಾಗಿ ನಾವು ಈ ರೀತಿಯಾಗಿ ಈ ಹೂವನ್ನು ಕಟ್ಬೋದು. ಹಾಗೆ ನೋಡೋದಕ್ಕೂ ಸಹಿತ ತುಂಬ ಚೆನ್ನಾಗಿರತ್ತೆ. ನೋಡಿ, ಈ ರೀತಿಯಾಗಿ ಒಳ್ಳೆ ಹೆಣ್ದಿರೋ ರೀತಿಯಾಗಿ ಇದು ಕಾಣಿಸ್ತಾ ಹೋಗುತ್ತೆ. ಈ ಥರ ಹೂವು ಕಟ್ಟೋದು ನಿಮಗೆ ಒಂದು ಸಲ ನೋಡಿಕೊಂಡ್ರೆ ನೀವು ಸಹಿತ ಈಸಿಯಾಗಿ ಇದನ್ನು ಕಟ್ಬೋದು. ನೋಡಿ, ಈ ರೀತಿಯಾಗಿ ಈ ಮಲ್ಲಿಗೆ ಮೊಗ್ಗಲು ಸಹಿತ ಇದನ್ನು ಕಟ್ಬೋದು. ಅಂದರೆ ಮಲ್ಲಿಗೆ ಹೂವಿನ ತೊಟ್ಟು ಕೆಲವೊಂದು ತುಂಬ ಚಿಕ್ಕದಾಗಿರುತ್ತೆ, ಹಾಗಾಗಿ ಅದು ಸ್ವಲ್ಪ ಬಿಚ್ಚೋಗ್ಬಿಡತ್ತೆ. ಈ ರೀತಿಯಾಗಿ ಈ ನಂಜುಬಟ್ಲು ಹೂವು ಇರುತ್ತಲ್ವ, ಅದ್ರ ಮೊಗ್ಗನ್ನು ನಾವು ತೊಗೊಂಡ್ರೆ ತುಂಬ ಈಸಿಯಾಗಿ ನಾವು ಕಟ್ಬೋದು. ಸೇಮ್ ಅದು ಮಲ್ಲಿಗೆ ಮೊಗ್ಗಿನ ಥರನೇ ನಮಗೆ ಕಾಣಿಸುತ್ತೆ. ಈ ರೀತಿಯಾಗಿ ನೋಡಿ, ಇದನ್ನು ಆರಾಮಾಗಿ ನಾವು ಈ ಥರ ಕಟ್ಕೊಂಡ್ಬಿಟ್ಟು ಫಂಕ್ಷನ್ಸ್ಗಳಿಗೆಲ್ಲ ಹೋಗ್ತೀವಲ್ವ, ಆವಾಗ ನಾವು ಈ ರೀತಿಯಾಗಿ ಹೂವನ್ನು ಮುಟ್ಕೊಂಡ್ರೆ ನೋಡೋಕ್ಕೂ ಸಹಿತ ತುಂಬ ಚೆನ್ನಾಗಿ ಕಾಣಿಸುತ್ತೆ.
ನೋಡಿ, ಈ ರೀತಿಯಾಗಿ ಹೆಣ್ದಿರೋದು ಕಾಣಿಸ್ತಿದೆ. ಇದು ಮುಂದ್ಗಡೆ ಬರುತ್ತೆ ಈ ರೀತಿ, ಇದು ಬ್ಯಾಕ್ ಸೈಡ್ ಬರುತ್ತೆ ಈ ರೀತಿಯಾಗಿ. ನೋಡಿ, ಈ ರೀತಿಯಾಗಿ ಈಸಿಯಾಗಿ ನಾವು ಕಟ್ಕೊಳ್ತಾ ಹೋಗ್ಬೋದು. ಹೂವನ್ನು ಇಟ್ಬಿಟ್ಟು ಕೆಳಗಡೆಯಿಂದ ಎರಡು ತೊಟ್ಟನ್ನು ಸೇರಿಸಿ ದಾರನ ಎಳ್ಕೋಬೇಕು. ಮೇಲ್ಗಡೆಯಿಂದ ಎರಡೂ ಮೊಗ್ಗನ್ನು ಸೇರಿಸ್ಬಿಟ್ಟು ಹೂವನ್ನು ಕಟ್ಟಬೇಕು. ನಾರ್ಮಲಾಗಿ ಹೇಗೆ ಹೂವು ಕಟ್ತೀವೋ ಅದೇ ರೀತಿ. ನೋಡಿ ಇವಾಗ ನೋಡಿ ಈ ರೀತಿಯಾಗಿ ಕಾಣಿಸುತ್ತೆ. ಇವಾಗ ಲಾಸ್ಟ್ ಹೂವಿಗೆ ಎಂಡ್ ನಾಟನ್ನು ಯಾವ ರೀತಿ ಹಾಕೋದು ಅಂತ ತೋರಿಸ್ತಿದ್ದೀನಿ ನೋಡಿ. ಈಗ ಒಂದೇ ಹೂವಿಗೆ ನಾವು ಈ ರೀತಿ ಎಳೆದ್ಬಿಟ್ಟು ಒಂದು ನಾಟನ್ನು ಹಾಕಿ ಬಿಟ್ಟರೆ ಇದು ಫಿನಿಶ್ ಆಗುತ್ತೆ ನೋಡಿ. ಈ ರೀತಿಯಾಗಿ ಕಾಣಿಸುತ್ತೆ. ಇದು ಬ್ಯಾಕ್ ಸೈಡು ಈ ರೀತಿಯಾಗಿ ಕಾಣಿಸುತ್ತೆ ನೋಡಿ. ಫ್ರಂಟ್ ಸೈಡ್ ಈ ರೀತಿಯಾಗಿ ಕಾಣಿಸುತ್ತೆ. ನೀವು ಸಹಿತ ಈ ರೀತಿಯಾಗಿ ಈಸಿಯಾಗಿ ಕಟ್ಬೋದು. ನಾನು ಇವಾಗ ರಾಖಿ ಹಬ್ಬ ಬಂತಲ್ವ, ಅದಕ್ಕೆ ಮನೆಯಲ್ಲಿ ನಾವು ಯಾವ ರೀತಿಯಾಗಿ ಈಸಿಯಾಗಿ ರಾಖಿನ ಮಾಡ್ಬೋದು ಅಂತ ಹೇಳಿ ತೋರಿಸ್ಕೊಡ್ತಿದ್ದೀನಿ. ಅದಕ್ಕೆ ನಾನು ಈ ರೀತಿಯಾಗಿ ಒಂದು ಬೀಡ್ಸ್ಗಳನ್ನು ತೊಗೊಂಡಿದ್ದೀನಿ. ಯಾವ ಥರ ಬೀಡ್ಸ್ ಇರುತ್ತೆ ಅದನ್ನು ಸಹಿತ ನೀವು ಯೂಸ್ ಮಾಡ್ಕೊಳ್ಬೋದು. ನಾನಿವಾಗ ಈ ಒಂದು ಸೂಜಿನ ತೊಗೊಂಡ್ಬಿಟ್ಟು ಈ ಥರ ಗಣೇಶಂದು ಇರುತ್ತಲ್ವ, ಅದು ಈ ಮದುವೆ ಇನ್ವಿಟೇಷನ್ ಕಾರ್ಡಲ್ಲೆಲ್ಲ ಇರುತ್ತಲ್ಲ, ಅದನ್ನು ಯೂಸ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ನಾನು ಆ ಕಡೆ ಈ ಕಡೆ ಈ ರೀತಿಯಾಗಿ ಒಂದು ಹೋಲನ್ನು ಮಾಡ್ಕೊಳ್ತಿದ್ದೀನಿ. ಈ ರೀತಿಯಾಗಿ ಸೂಜಿನ ಸ್ವಲ್ಪ ಈ ಥರ ಬಿಸಿ ಮಾಡ್ಕೊಂಡ್ಬಿಟ್ಟು ಈ ರೀತಿಯಾಗಿ ಅಕ್ಕಪಕ್ಕ ಒಂದು ಹೋಲನ್ನು ಮಾಡ್ಕೊಳ್ತಿದ್ದೀನಿ. ಈ ರೀತಿಯಾಗಿ ಹೋಲನ್ನು ಮಾಡ್ಕೊಂಡ ನಂತರ ನಾವು ಅದಕ್ಕೆ ಈ ರೀತಿಯಾಗಿ ಒಂದು ಸೂಜಿನ ತೊಗೊಂಡ್ಬಿಟ್ಟು ಅದಕ್ಕೆ ದಾರಾನ ಪೋಣಿಸ್ಕೋಬೇಕು. ಇಷ್ಟೇ ಚಿಕ್ಕದಾಗಿ ಸ್ವಲ್ಪ ದಾರನ ಪೋಣಿಸ್ಕೋಬೇಕು ನೋಡಿ, ಜಾಸ್ತಿ ಉದ್ದ ದಾರ ಪೋಣಿಸ್ಕೊಬಾರ್ದು. ಅದಕ್ಕೆ ನಾನು ಉಲನನ್ನು ತೊಗೊಂಡಿದ್ದೀನಿ. ಆ ಸೂಜಿ ದಾರದೊಳಗೆ ನಾನು ಉಲನನ್ನು ಈ ರೀತಿಯಾಗಿ ನೋಡಿ, ಈ ರೀತಿಯಾಗಿ ಒಳಗಡೆಯಿಂದ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡ್ಬಿಟ್ಟು ನಾನಿಲ್ಲಿ ಈ ಗಣೇಶಂಗೆ ಇಟ್ಕೊಂಡಿರ್ತೀವಲ್ವ, ಆ ಕಡೆ ಈ ಕಡೆ ಏನು ಹೋಲ್ ಮಾಡಿರ್ತೀವಿ, ಆ ಹೋಲೊಳಗೆ ಈ ಥರ ಹಾಕ್ಬಿಟ್ಟು ಅದನ್ನು ಒಂದು ನಾಟನ್ನು ಹಾಕಬೇಕು ಟೈಟಾಗಿ. ಈಗ ಈ ರೀತಿಯಾಗಿ ಸೂಜಿನ ಒಳಗಡೆಯಿಂದ ಹಾಕೊಂಡ್ಬಿಟ್ಟು ಈಗ ಒಂದು ವೈಟ್ ಕಲರ್ ಪರ್ಲನ್ನು ನಾನು ಹಾಕ್ತಿದ್ದೀನಿ ನೋಡಿ. ಈ ರೀತಿಯಾಗಿ ವೈಟ್ ಕಲರ್ ಪರ್ಲನ್ನು ಹಾಕಿದ್ದೀನಿ. ಇವಾಗ ನಾನು ಅದೇ ರೀತಿಯಾಗಿ ಚಿಕ್ಕದಾಗಿ ಒಂದು ಗೋಲ್ಡ್ ಕಲರ್ ಬೀಡನ್ನು ಹಾಕಿದ್ದೀನಿ, ಚಿಕ್ಕದು ನೋಡಿ. ಈ ರೀತಿಯಾಗಿ ಹಾಕ್ಬಿಟ್ಟು ಇದಕ್ಕೆ ನಾನು ಮತ್ತೆ ವೈಟ್ ಕಲರ್ ಒಂದು ಪರ್ಲನ್ನು ಹಾಕ್ತೀನಿ ನೋಡಿ, ಈ ರೀತಿಯಾಗಿ. ಇವಾಗ ಆ ವೈಟ್ ಕಲರ್ ಪರ್ಲ್ ಇದೆ, ಅದ್ರ ಪಕ್ಕ ಒಂದು ನಾಟನ್ನು ಹಾಕಬೇಕು. ಟೈಟಾಗಿ ಎಳೆದ್ಬಿಟ್ಟು ಹೀಗೆ ಟೈಟಾಗಿ ಆ ಪರ್ಲ್ ಪಕ್ಕನೇ ಆ ನಾಟ್ ಬರಬೇಕು. ಈ ರೀತಿಯಾಗಿ ಎಳೆದ್ಬಿಟ್ಟು ನೋಡಿ, ಈ ರೀತಿಯಾಗಿ ಒಂದು ವೈಟ್ ಪರ್ಲು, ಒಂದು ಗೋಲ್ಡ್ ಕಲರ್ ಬೀಡು, ಮತ್ತು ವೈಟ್ ಪರ್ಲನ್ನು ಹಾಕಿದ್ದೀನಿ. ಈಗ ಈ ರೀತಿ ಉದ್ದದ ಗೋಲ್ಡ್ ಕಲರ್ ಬೀಡ್ಸನ್ನು ಹಾಕಿದ್ದೀನಿ ನೋಡಿ, ಈ ರೀತಿಯಾಗಿ ಕಾಣಿಸ್ತಿದೆಯಾ? ಈ ರೀತಿ ಹಾಕಿಬಿಟ್ಟು ಆ ಗೋಲ್ಡ್ ಕಲರ್ ಬೀಡ್ ಪಕ್ಕ ಮತ್ತೊಂದು ಈ ಥರ ನಾಟನ್ನು ಹಾಕ್ತಾಯಿದ್ದೀನಿ ನೋಡಿ. ಈಗ ನೋಡಿ, ಈ ಕಡೆ ಸೈಡು ಸಹಿತ ನಾವು ಸೇಮ್ ಕಲರ್ ಇದೇ ಥರ ಬೀಡನ್ನು ಹಾಕ್ಕೊಳ್ತಾ ಹೋಗಬೇಕು. ನೋಡಿ, ಸಿಂಪಲ್ಲಾಗಿ ಹೋಮ್ ಮೇಡ್ Rakhi ರೆಡಿಯಾಗಿದೆ. ಈಸಿಯಾಗಿ ಸಹಿತ ನೀವು ಈ ಥರ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನಾನು ಸಿಂಪಲ್ಲಾಗಿ ಮತ್ತೊಂದು ರಾಖಿನ ಯಾವ ರೀತಿ ಮಾಡೋದು ಅಂತ ಹೇಳಿ ತೋರಿಸ್ತಿದ್ದೀನಿ. ಇಲ್ಲಿ ನಾನು ಗೋಲ್ಡ್ ಕಲರ್ ಬೀಡನ್ನು ತೊಗೊಂಡಿದ್ದೀನಿ ನೋಡಿ. ಆ ಬೀಡ್ ಪಕ್ಕ ನಾನು ಒಂದು ನಾಟನ್ನು ಹಾಕ್ಕೊಳ್ತಿದ್ದೀನಿ ಈ ರೀತಿ. ಎರಡು ಪಕ್ಕ ಸೈಡು, ಆ ಕಡೆ ಈ ಕಡೆ ಎರಡು, ಆ ಬೀಡ್ ಪಕ್ಕ ಒಂದು ನಾಟನ್ನು ಹಾಕ್ಕೊಳ್ತಿದ್ದೀನಿ ನೋಡಿ. ಈ ರೀತಿಯಾಗಿ ಟೈಟಾಗಿ ಅದ್ರ ಪಕ್ಕನೇ ಬರಬೇಕು ನೋಡಿ. ಈ ರೀತಿಯಾಗಿ ಒಂದು ನಾಟನ್ನು ಹಾಕ್ಕೊಳ್ತಿದ್ದೀನಿ ನೋಡಿ. ಈ ರೀತಿಯಾಗಿ ಟೈಟಾಗಿ ಒಂದು ನಾಟನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಅದೇ ಸೂಜಿ ದಾರ ಇರುತ್ತಲ್ಲ, ಅದರೊಳಗೆ ನಾವು ಉಲ್ಲನ್ನ ಇಟ್ಕೊಂಡಿರ್ತೀವಿ, ಅದನ್ನ ಈ ರೀತಿ ಹಾಕ್ಕೊಂಡ್ಬಿಟ್ಟು ಇವಾಗ ಅದ್ರ ಪಕ್ಕ ನಾನು ಈ ರೀತಿಯಾಗಿ ವೈಟ್ ಕಲರ್ ಪರ್ಲನ್ನು ಹಾಕ್ತಿದ್ದೀನಿ. ಈ ಥರ ಪರ್ಲ್ ಹಾಕ್ಬಿಟ್ಟು ಮತ್ತು ಚಿಕ್ಕದೊಂದು ಗೋಲ್ಡ್ ಕಲರ್ ಬೀಡನ್ನು ಹಾಕ್ತಿದ್ದೀನಿ ನೋಡಿ. ಈ ಥರ ಬೀಡ್ಸ್ ಚಿಕ್ಕದು ಹಾಕಿದ್ದೀನಿ. ಹಾಕ್ಬಿಟ್ಟು ಇವಾಗ ನಾನು ಮತ್ತೊಂದು ಈ ರೀತಿ ಸ್ವಲ್ಪ ದೊಡ್ಡದು ವೈಟ್ ಕಲರ್ ಪರ್ಲನ್ನು ಹಾಕ್ತಿದ್ದೀನಿ. ಹಾಗೆ ಮತ್ತೊಂದು ಚಿಕ್ಕದು ಒಂದು ಗೋಲ್ಡ್ ಕಲರ್ ಬೀಡನ್ನು ಹಾಕಿದ್ದೀನಿ. ಹಾಕ್ಬಿಟ್ಟು ಇವಾಗ ತುದಿ ಎಡ್ಜ್ ಇರುತ್ತಲ್ವ ನೋಡಿ, ಈ ಥರ ಬೀಡ್ ಪಕ್ಕ ಒಂದು ನಾಟನ್ನು ಹಾಕ್ತಿದ್ದೀನಿ ಈ ರೀತಿಯಾಗಿ. ಈ ರೀತಿಯಾಗಿ ನೋಡಿ, ಹಿಂಗೆ ಟೈಟಾಗಿ ಎಳೆದ್ಬಿಟ್ಟು ಒಂದು ನಾಟನ್ನು ಹಾಕಬೇಕು. ಈಗ ಈ ರೀತಿಯಾಗಿ ಗೋಲ್ಡ್ ಕಲರ್ ಒಂದು ಸ್ವಲ್ಪ ಉದ್ದ ಬೀಡ್ಸನ್ನು ಹಾಕ್ತಿದ್ದೀನಿ. ಹಾಕ್ಬಿಟ್ಟು ಮತ್ತೆ ಅದ್ರ ಪಕ್ಕ ಒಂದು ನಾಟನ್ನು ಹಾಕಬೇಕು ನೋಡಿ. ಈ ರೀತಿ ಇದೇ ರೀತಿಯಾಗಿ ನಾವು ಈ ಕಡೆ ಸೈಡ್ ಕೂಡ ಹಾಕಬೇಕು. ಈ ಥರ ಹಾಕಬೇಕು ನೋಡಿ. ಎರಡೂ ಸೈಡು ನಾನು ಈ ರೀತಿಯಾಗಿ ಬೀಡ್ಸನ್ನು ಹಾಕಿದ್ದೀನಿ ನೋಡಿ. ಸಿಂಪಲ್ಲಾಗಿ ಮನೇಲೇ ನಾನು ಒಂದು ರಾಖಿನ ರೆಡಿ ಮಾಡಿದ್ದೀನಿ. ನೀವು ಕೂಡ ಈ ರೀತಿಯಾಗಿ ಟ್ರೈ ಮಾಡಿ ನೋಡಿ. ಈ ರೀತಿಯಾಗಿ ಮಾಡ್ಬೋದು. ನೆಕ್ಸ್ಟ್ ನಾನು ಇಲ್ಲೊಂದು ಈ ರೀತಿಯಾಗಿ ಮಸಾಲ ಡಬ್ಬಿ ಇರುತ್ತಲ್ವ, ಆ ಥರದೊಂದು ಡಬ್ಬಿನ ತೊಗೊಂಡಿದ್ದೀನಿ. ಈ ರೀತಿಯಾಗಿ ಪ್ಲಾಸ್ಟಿಕ್ ಡಬ್ಬಿಯನ್ನು ನೋಡಿ. ಈ ರೀತಿಯಾಗಿ ಇದರಲ್ಲಿ ಈ ರೀತಿಯಾಗಿ 7 ಈ ರೀತಿಯಾಗಿ ಕಾಲಮ್ ಥರ ಇದೆ ನೋಡಿ, ಈ ಕಡೆ ಈ ಕಡೆ ಈ ಕಡೆ ಇದೆ. ಇದನ್ನು ನಾನು ಯಾವುದಕ್ಕೆ ಯೂಸ್ ಮಾಡ್ಕೊಳ್ತಿದ್ದೀನಿ ಅಂತ ಹೇಳಿದ್ರೆ, ಈ ಕಲ್ಲರ್ ರಂಗೋಲಿ ಪುಡಿ ಇರುತ್ತಲ್ವ, ಅದನ್ನು ಹಾಕ್ಕೊಳ್ಳೋಕ್ಕೆ ಯೂಸ್ ಮಾಡ್ಕೊಳ್ತಿದ್ದೀನಿ. ಈ ರೀತಿಯಾಗಿ ಎಲ್ಲ ಬಾಕ್ಸಿಗೂ ಈ ಥರ ಇರುತ್ತಲ್ವ ಚೌಕ ಥರ, ಅದಕ್ಕೆಲ್ಲದಕ್ಕೂ ಒಂದೊಂದು ಕಲ್ಲರನ್ನು ಹಾಕಿಟ್ಕೊಳ್ತಾ ಇದ್ದೀನಿ. ಏಕೆಂತ ಹೇಳಿದ್ರೆ ನಾನು ಎಲ್ಲದನ್ನು ಒಂದೇ ಒಂದು ಬಾಕ್ಸ್ ಒಳಗೆ ಪ್ಲಾಸ್ಟಿಕ್ ಡಬ್ಬಿಯೊಳಗೆ ಹಾಕಿಟ್ಟಿದ್ದೆ. ಅದು ಫುಲ್ಲು ಮೆಸ್ಸಿ ಆಗಿಬಿಟ್ಟಿತ್ತು. ಅಂದರೆ ಎಲ್ಲ ಕಲರು ಮಿಕ್ಸ್ ಆದಂಗೆ ಆಗಿಬಿಟ್ಟು ಎಲ್ಲ ಚೆಲ್ಲೋಗ್ತಿತ್ತು. ಹಾಗಾಗಿ ಈ ಥರ ಹಾಕಿಟ್ಕೊಂಡ್ರೆ ತುಂಬ ಚೆನ್ನಾಗಿರತ್ತೆ, ಹಾಗೆ ಕಲ್ಲರೆಲ್ಲ ಆ ಕಡೆ ಈ ಕಡೆ ಚೆಲ್ಲೋದಿಲ್ಲ ಅಂತ ಹೇಳಿಬಿಟ್ಟು ಈ ರೀತಿಯಾಗಿ ಒಂದು ಪ್ಲಾಸ್ಟಿಕ್ ಮಸಾಲೆ ಡಬ್ಬಿ ಅಥವಾ ಏನು ಒಗ್ಗರಣೆ ಡಬ್ಬಿ ಥರ ಸಿಗುತ್ತಲ್ವ, ಅದನ್ನೇ ಯೂಸ್ ಮಾಡಿಕೊಂಡು ಈ ರೀತಿಯಾಗಿ ನಾನು ಕಲ್ಲರನ್ನು ಹಾಕಿಟ್ಕೊಂಡಿದ್ದೀನಿ ನೋಡಿ. ಈ ರೀತಿ ಬೇಕಾದಾಗ ನಾವು ಫುಲ್ ಡಬ್ಬಿನೇ ತೊಗೊಂಡು ಹೋಗ್ಬಿಟ್ರೆ ಆರಾಮಾಗಿ ಕಲರನ್ನು ಹಾಕ್ಬೋದು ಈ ರೀತಿಯಾಗಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಮಾಡುವಂತಹ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Thank you for watching.